Hello everyone, welcome back to my daily cooking vlogs. ಬುಧವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಮಾರು 4:15 ಆಗಿದೆ ಗಂಟೆ. ಅಡುಗೆ ಮನೆಯಿಂದ ನಮ್ಮನೆ ಕಿಟಕಿನಲ್ಲಿ ಹಿತೇಶ್ ಸ್ಕೂಲ್ ಬಸ್ ಬರುತ್ತಾ ಅಂತ ನೋಡ್ತಾ ಇದ್ದೆ. ಹಾಗೆಯೇ ಇನ್ನೂ ಸ್ವಲ್ಪ ಹೊತ್ತಿದೆ ಅಂತ ಅಂದ್ಬಿಟ್ಟು ಅವ್ನು ಬರೋ ಅಷ್ಟರಲ್ಲಿ ಆಮ್ಲೆಟ್ ಪ್ರಿಪೇರ್ ಮಾಡಿಬಿಡೋಣ, ಬರ್ತಿದ್ದ ಹಾಗೆಯೇ ತಿನ್ಬೋದು ಅವನು ಬಿಸಿ ಬಿಸಿ ಅಂತ ಇಲ್ಲಿ ಆಮ್ಲೆಟ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಿತೇಶ್ಗೆ ಡೈಲಿ ಒಂದೊಂದು ಬಾಯ್ಲ್ಡ್ ಎಗ್ ಅಥವಾ ಈ ರೀತಿ ಆಮ್ಲೆಟ್ ಬೆಳಗ್ಗೆನೇ ಹೇಳಿ ಹೋಗಿರ್ತಾನೆ ಅವನು ಸಂಜೆಗೆ ಏನು ಬೇಕು ಅಂತ. ಎಗ್ಗಲ್ಲಿ ಒಂದೊಂದು ದಿವಸ ಬಾಯ್ಲ್ಡ್ ಎಗ್ ಕೇಳ್ತಾನೆ, ಒಂದೊಂದು ದಿವಸ ಆಮ್ಲೆಟ್ಟು. ಇವತ್ತು ಬೆಳಗ್ಗೆನೇ ಆಮ್ಲೆಟ್ ಮಾಡಿಟ್ಟಿರು ಮಮ್ಮಿ ಅಂತ ಹೇಳಿದ್ದ, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಬಂದ ಮೇಲೂ ಸಹ ಮಾಡ್ಬೋದು, ಆದರೆ ಬಂದು ಒಂದು ಕಾಲು ಗಂಟೆ ಅಷ್ಟೇ ಟೈಮ್ ಸಿಗೋದು ಅವನಿಗೆ. ಬಂದು ಒಂದು ಸ್ವಲ್ಪ ಹೊತ್ತು ಇದು ತಿಂದು ಹಾಲು ಕುಡೀತಿದ್ದ ಹಾಗೆಯೇ ಆಟೋನೂ ಬಂದುಬಿಡುತ್ತೆ, ಅವನು ಚೆಸ್ ಕ್ಲಾಸಿಗೆ ಹೋಗಬೇಕು. ವಾರದಲ್ಲಿ 4 ದಿನ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗ ಇಲ್ಲಿ ರೆಡಿ ಮಾಡಿ ಇಡ್ತಾಯಿದ್ದೀನಿ ಅವನಿಗೆ. ಬರ್ತಿದ್ದ ಹಾಗೆಯೇ ಆಮ್ಲೆಟ್ ಎಲ್ಲ ಕೊಟ್ಟು ಅದು ತಿಂದಾದ ನಂತರ ಸ್ವಲ್ಪ ಹಾಲನ್ನು ಕುಡಿಸ್ಬಿಟ್ಟು ಕಳಿಸ್ತೀನಿ. ಅವನು ಅಲ್ಲಿ ತಿನ್ನೋ ಅಷ್ಟರಲ್ಲಿ ನಾನಿಲ್ಲಿ ಅಡುಗೆ ಮನೆಯಲ್ಲಿ ಏನೇನು ಪಾತ್ರೆ ಎಲ್ಲ ಇರುತ್ತೆ ನೋಡಿ, ಎಕ್ಸ್ಟ್ರಾ ಮಧ್ಯಾಹ್ನದ ಅಡುಗೆ ಮಾಡಿರೋದು ಮಿಕ್ಕಿರೋದು ಅದನ್ನೆಲ್ಲ ಯುಟಿಲಿಟಿಗೆ ಹಾಕ್ತಾ ಇರ್ತೀನಿ ನಾನು. ಅಡುಗೆ ಮನೆಯಲ್ಲಿ ನನಗೆ ಅಲ್ಲಲ್ಲಿ ಪಾತ್ರೆಗಳಿದ್ದರೆ ಅಷ್ಟಾಗಿ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ನಾನು ಎಲ್ಲವನ್ನೂ ಯುಟಿಲಿಟಿಗೆ ಹಾಕ್ಬಿಟ್ಟು ಟೈಮ್ ಇದ್ದಾಗ ಇದ್ದಾಗ ಒಂದೊಂದು ಸ್ವಲ್ಪ ಹೊತ್ತು ಹೋಗಿ ಹೋಗಿ ಬೆಳಗ್ಬಿಟ್ರೆ ಅದನ್ನು ಸಹ ಕ್ಲೀನ್ ಆಗುತ್ತೆ. ಇಲ್ಲಿ ಹಾಲಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಅವನಿಗೆ ಹಾಲನ್ನು ಸಹ ರೆಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾಗ್ತಿದ್ದ ಹಾಗೆಯೇ ಕುಡಿದು ಹೋಗ್ಬೋದು ಅವನು ಅಂತ. ತಂದಿದ್ದಂಥ ಕಡಲೆ ಬೀಜ ಹುರಿದು ತಣ್ಣಗಾಗಿತ್ತು. ಬೇಗ ಹಾಗೇ ಕಡಲೆ ಬೀಜ ಸ್ಟೋರ್ ಮಾಡಿಟ್ರೆ ಹುಳ ಆಗಿಬಿಡುತ್ತೆ ಬೇಗ ಅಂತ ಅಂದ್ಬಿಟ್ಟು ಸುಮಾರು 1 kg ಆಗುವಷ್ಟು ಕಡಲೆ ಬೀಜನ ನಾನು ಹುರಿದು ಅದೇ ಪೂರ್ತಿ ತಣ್ಣಗಾದ ನಂತರ ಸ್ಟೋರ್ ಮಾಡಿ ಇಟ್ಕೋತೀನಿ. ಈ ರೀತಿ ಹುರಿದಿಟ್ಕೊಂಡ್ರೆ ಇನ್ನೊಂದು ಬೆನಿಫಿಟ್ ಏನು ಅಂದರೆ, ನಾವು ಕಡಲೆ ಬೀಜದ ಚಟ್ನಿ ಮಾಡಿದಾಗಲೆಲ್ಲ ಡೈರೆಕ್ಟ್ ಹಾಗೇ ಮಿಕ್ಸಿ ಜಾರಿಗೆ ಹಾಕ್ಬೋದು. ಎಕ್ಸ್ಟ್ರಾ ಹುರಿಯೋದಕ್ಕೆ ಅಂತೇನು ಟೈಮ್ ಬೇಕು ಅಂತ ಅನ್ಸೋದಿಲ್ಲ. ಸೊ ಅವನು 5, 5:10 ಹಾಗೆ ಚೆಸ್ ಕ್ಲಾಸಿಗೆ ಕಳಿಸಿ ನಾನು ಮತ್ತೆ ಸಂಜೆ ಡಿನ್ನರ್ ಪ್ರಿಪೇರ್ ಮಾಡೋಣ ಅಂತ ಬಂದೆ. ಯೂಶ್ವಲಿ ನೈಟ್ ಹೊತ್ತು ಒಂದೊಂದು ದಿನ ಮಾತ್ರ ಪ್ರಿಪೇರ್ ಮಾಡೋದು, ಮಧ್ಯಾಹ್ನನೇ ಪ್ರಿಪೇರ್ ಮಾಡಿಬಿಟ್ಟಿರ್ತೀನಿ. ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಹಿಂದಿನ ದಿನ ಮಿಕ್ಕಿರೋದೇನಾದರೂ ಮಧ್ಯಾಹ್ನಕ್ಕಿದ್ರೆ ಮಧ್ಯಾಹ್ನ ಅಡುಗೆ ಪ್ರಿಪೇರ್ ಮಾಡಲ್ಲ ಅಲ್ವಾ, ಸೊ ಸಂಜೆನೇ ಪ್ರಿಪೇರ್ ಮಾಡ್ತಾಯಿದ್ದೀನಿ ಇವತ್ತು. ಸಂಜೆಗೆ ಬರೀ ತಿಳಿ ಬೇಳೆ ಸಾರು ಮಾಡೋಣ ಅಂತ ಒಂದು ಕಾಲು ಕಪ್ ಆಗೋಷ್ಟು ತೊಗರಿಬೇಳೆನ ಕುಕ್ಕರ್ಗೆ ಹಾಕಿ ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಈ ತಿಳಿ ಬೇಳೆ ಸಾರಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಪ್ಪ ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಂತೂ ಎಲ್ಲರಿಗೂ ಇಷ್ಟ. ರಸಮ್ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ, ಅದೇ ರೀತಿ ಸೇಮ್ ಟೇಸ್ಟಲ್ಲಿ ಇರುತ್ತೆ ಇದು. ಬೇಳೆಗೆ ಮುಳುಗೋಷ್ಟು ನೀರನ್ನು ಹಾಕಿ ಒಂದು 2 ಟೊಮ್ಯಾಟೊ ಹಾಕಿ ಕುಕ್ಕರ್ ವಿಸಲ್ನ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಒಂದು 4ರಿಂದ 5 ಕೂಗಿದನ್ನು ಕೂಗಿಸ್ಕೋಬೇಕು. ಬೇಳೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಮ್ಯಾಶ್ ಆಗೋ ರೀತಿಯಲ್ಲಿ ಬೇಯಬೇಕು ಬೇಳೆ. ಇಲ್ಲ ಅಂದರೆ ಅದು ತಿಳಿ ಬೇಳೆ ಸಾರು ಚೆನ್ನಾಗಿ ಬರಲ್ಲ. ಬೇಳೆದು ರಸ ಚೆನ್ನಾಗಿ ಬಿಟ್ಕೊಂಡ್ರೇ ರಸಮ್ ಆಗಿರ್ಬೋದು, ಸಾರಾಗಿರ್ಬೋದು ಚೆನ್ನಾಗಾಗೋದು. ಅದೊಂದು 4ರಿಂದ 5 ವಿಸಲ್ ಬರೋ ಅಷ್ಟರಲ್ಲಿ ನಾನು ಸಂಜೆ ಪೂಜೆನ ಮುಗಿಸಿ ಅದು ಕುಕ್ಕರ್ ಪ್ರೆಷರೆಲ್ಲ ಹೋಗೋ ಅಷ್ಟರಲ್ಲಿ ಮತ್ತೆ ಒಂದು ಸ್ವಲ್ಪ ಹೊತ್ತು ನಂಗೆ ಟೈಮ್ ಸಿಗುತ್ತಲ್ವ, ಒಂದು ಹಾಫ್ ಆ್ಯನ್ ಅವರ್ ನಾನು ಟಿವಿನ ನೋಡ್ಕೊತೀನಿ. ನನಗೆ ಈ ಟೈಮು ಮತ್ತು ಬೆಳಗ್ಗೆ ತಿಂಡಿ ತಿನ್ಬೇಕಾದ್ರೆ ಟಿವಿ ನೋಡೋದು ಅಷ್ಟೇ. ನಮ್ಮನೆಯಲ್ಲಿ ಟಿವಿ ಅಂದರೆ ಇದು ನೆಟ್ಫ್ಲಿಕ್ಸ್ ಅಥವಾ ಯೂಟ್ಯೂಬು, ಇಲ್ಲಾಂದರೆ ಯಾವುದಾದ್ರೂ ಅಮೆಝಾನ್ ಪ್ರೈಮ್ ಅಷ್ಟೇ ನೋಡೋದು. ಅದು ಬಿಟ್ಟರೆ ನಾವು ಡಿಶ್ ಆಗಿರ್ಬೋದು ಏನೂ ಹಾಕ್ಸಿಲ್ಲ ಟಿವಿನಲ್ಲಿ, ಯಾವುದೇ ಸೀರಿಯಲ್ ಆಗಿರ್ಬೋದು ಏನೂ ಸಹ ನೋಡೋದಿಲ್ಲ. ಇನ್ನು ಹಿತೈಷು ಅಷ್ಟೇ, ಅವ್ನು ಯೂಟ್ಯೂಬು ಅದು ಇದು ನೋಡ್ಕೊತಾನೆ, ಅದು ಕಾರ್ಟೂನ್ಸು ಅದು ಇದು ಯೂಟ್ಯೂಬಲ್ಲೇ ಸರ್ಚ್ ಮಾಡ್ಕೊತಾನೆ. ನಾನು ಇತ್ತೀಚೆಗೆ ಸ್ವಲ್ಪ ಈ ಡ್ರಾಮಾಸ್ಗಳನ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದೊಂದು ಸೀರೀಸ್ ನೋಡೋದೇ ಒಂದು ಮುಗಿಯೋದೇ ಒಂದೊಂದು ತಿಂಗಳು ಮಾಡ್ತೀನಿ, ಏಕೆಂದರೆ ದಿನಕ್ಕೊಂದು ಅರ್ಧ ಗಂಟೆ ಟೈಮ್ ಸಿಗುತ್ತೆ ಅಷ್ಟೇ ನನಗೆ. ಸೊ ಅಲ್ಲಿ ಒಂದು ಅರ್ಧ ಗಂಟೆ ಆಗ್ತಿದ್ದ ಹಾಗೆಯೇ 6 ಗಂಟೆಗೆ ಬಂದೆ ಮತ್ತೆ ಅಡುಗೆ ಮನೆಗೆ. ಬೇಳೆ ಎಲ್ಲ ಚೆನ್ನಾಗಿ ಪ್ರೆಷರ್ ಹೋಗಿತ್ತು ಅಲ್ವಾ, ಇಲ್ಲಿ ಟೊಮೆಟೊ ಎಲ್ಲ ಸಪ್ರೇಟ್ ಮಾಡಿ ಬೇಳೆನ ನೀಟಾಗಿ ಮಸ್ತು ಇಟ್ಕೋತಾ ಇದ್ದೀನಿ. ಸೊ ನೋಡಿ, ಬೇಳೆನ ಈ ರೀತಿ ನೀಟಾಗಿ ಮಸ್ತ್ ಇಟ್ಕೊಬಿಡ್ಬೇಕು. ಆವಾಗಷ್ಟೇ ನಮಗೆ ರಸಮ್ ಆಗಿರ್ಬೋದು, ಸಾರಾಗಿರ್ಬೋದು ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಪ್ರತಿ ಸಲ ಯಾವುದಾದ್ರೂ ರಸಮ್ ಮಾಡಿದಾಗಲೂ ಹೇಳ್ತಾನೆ ಇರ್ತೀನಿ, ಬೇಳೆ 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 ಥರ ಸಿಕ್ತು ಅಂದರೆ ರಸಮಲ್ಲಾಗಿರ್ಬೋದು ಸಾರಲ್ಲಾಗಿರ್ಬೋದು ಅದು ಟೇಸ್ಟ್ ಬರಲ್ಲ, ಈ ರೀತಿ ಚೆನ್ನಾಗಿ ಮಸ್ತ್ ಇಟ್ಕೋಬೇಕು ಅಂತ. ಹಾಗೆಯೇ ಬೆಂದಿರೋಂಥ ಟೊಮೆಟೊನು ನೀಟಾಗಿ ಮ್ಯಾಶ್ ಮಾಡಿ ಸೇರಿಸಿದ್ದೀನಿ. ಇದಕ್ಕೊಂದು 2 ಸ್ಪೂನ್ ಖಾರ ಪುಡಿ, 2 ಸ್ಪೂನ್ ಧನಿಯಾ ಪುಡಿನ ಹಾಕಿ, ಹಾಗೆಯೇ 1 ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಹುಣಸೆ ಹುಳಿ 1 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಬೇಕಾಗಲ್ಲ ಹುಣಸೆ ಹಣ್ಣಿನ ಪೇಸ್ಟು, ಏಕೆಂದರೆ ಇಲ್ಲಿ ಟೊಮೆಟೊನು ಸಹ 2 ಟೊಮೆಟೊ ಸೇರಿಸಿದ್ದೀನಿ ನಾನು. ಸ್ವಲ್ಪ ಹುಳಿ ಮುಂದಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆ ಹುಳಿನ ಹಾಕಿದ್ದೀನಿ. ಇದಕ್ಕೆ ಮೇಲೊಗ್ಗರಣೆಗೆ ಇಲ್ಲಿ ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಒಂದು ಕಾಲು ಚಮಚ ಆಗುವಷ್ಟು ಕರ್ಬೇವಿನ ಪೌಡರ್ನು ಸಹ ನಾನು ಈ ಸಾರಿಗೆ, ತಿಳಿ ಸಾರಿಗೆ ಹಾಕಿ, ಕೊತ್ತಂಬರಿ ಸೊಪ್ಪು 1-2 ಸ್ಪೂನ್ ಆಗುವಷ್ಟು ಕಾಯಿ ತುರಿನೂ ಸಹ ಹಾಕಿ ಚೆನ್ನಾಗಿ ಕುದಿ ಬರಲಿಕ್ಕೆ ಇಡ್ತಾಯಿದ್ದೀನಿ ಇಲ್ಲಿ. ಅಷ್ಟರಲ್ಲಿ ಈ ಕಡೆ ಒಗ್ಗರಣೆಗೆ ನಾರ್ಮಲ್ ಒಗ್ಗರಣೆ, ಬೆಳ್ಳುಳ್ಳಿ ನಾನು ಹಾಕ್ತೀನಿ. ಬೆಳ್ಳುಳ್ಳಿ ಬೇಡ ಅಂದರೆ ನೀವು ಇಂಗನ್ನು ಹಾಕ್ಕೊಳ್ಳಿ. ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಆಗಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ರೈಸ್ಗೂ ಸಹ ಇಟ್ಬಿಟ್ರೆ ಬೇಗನೆ ಎಲ್ಲನೂ ಪ್ರಿಪೇರ್ ಮಾಡಿಬಿಡ್ಬೋದು. ಇನ್ನು ರಾತ್ರಿ ಊಟಕ್ಕೆ ಮತ್ತೆ ಅಡುಗೆ ಮನೆಗೆ ಬಂದು ರೈಸ್ ಇಡೋದಕ್ಕೆ ಅಂತಲೇ ಟೈಮ್ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವಾಗಲೇ ರೈಸ್ಗೂ ಸಹ ಇಡ್ತಾಯಿದ್ದೀನಿ ನಾನು. ಸೊ ಏಕೆಂದರೆ ಇವಾಗ ಎಕ್ಸಾಮ್ ಸಹ ಸ್ಟಾರ್ಟ್ ಆಗಿದೆ ಹಿತೇಶ್ಗೆ, ಅವನ ಪಕ್ಕನೇ ಕೂತ್ಕೊಂಡು ಓದಿಸ್ತಾ ಇರಬೇಕು. ಪದೇ ಪದೇ ನಾವು ಎದ್ದು ಬಂದು ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸ ಮಾಡ್ಕೋತಾ ಕೂತ್ಕೊಂಡ್ರೆ ಅವರು ಓದೋದ್ರ ಕಡೆ ಸ್ವಲ್ಪ ಇಂಟ್ರೆಸ್ಟ್ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಅವನನ್ನು ಓದಿಸೋದಕ್ಕಿಂತ ಮುಂಚೆನೇ ಅಡುಗೆ ಮನೆ ಕೆಲಸ ಎಲ್ಲನೂ ಪ್ರಿಪೇರ್ ಮಾಡಿ ಇಟ್ಕೊಬಿಡ್ತೀನಿ.
ರಾತ್ರಿ ಅಡುಗೆಗೆ ಅಂದರೆ ಊಟಕ್ಕೆ ರೈಸ್ ಸ್ವಲ್ಪ ತಣ್ಣಗೇ ಆಗಿರುತ್ತೆ. ಅಂದರೆ ಸಾಂಬಾರು ಏನು ಮಾಡಿರ್ತೀವಲ್ಲ ಅದನ್ನು ಸ್ವಲ್ಪ ಬಿಸಿ ಮಾಡಿದ್ರೆ ಬ್ಯಾಲೆನ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಗೇ ಇಡ್ತೀನಿ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿನೂ ಸಹ ಸೇರಿಸಿದ್ದೀನಿ, ಒಂದು ಅರ್ಧ ಭಾಗ ಈರುಳ್ಳಿ ಅಷ್ಟೇ, ಒಂದೆರಡು ಒಣಮೆಣ್ಸಿನ್ಕಾಯಿನೂ ಸಹ ಸೇರಿಸಿ ಈ ಬಿಸಿ ಬಿಸಿ ಒಗ್ಗರಣೆನ ಇದಕ್ಕೆ ಕುದೀತಾ ಇರೋವಂಥ ಸಾರಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾರು ಚೆನ್ನಾಗಿ ಕುದಿಬೇಕು, ಅದರಲ್ಲಿರುವಂಥ ನೊರೆ ಅಂಶ ಎಲ್ಲ ಹೋಗಿ ಬರೀ ಸಾರು ಕುದಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು. ಸಾಂಬಾರು ಚೆನ್ನಾಗಿ ಕುದಿಸಿದಷ್ಟು ತಿಳಿ ಸಾರಿನ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಅದರಲ್ಲಿರುವಂಥ ನೊರೆ ಅಂಶ ಎಲ್ಲ ಹೋಗ್ತಾ ಇದೆ. ಇವಾಗ ಸಾರೂ ಸಹ ರೆಡಿ ಆಯಿತು. ಇದು ಕುದಿಯೋ ಅಷ್ಟರಲ್ಲೇ ರೈಸ್ಗೂ ಸಹ ರೆಡಿ ಆಯಿತು. ವಿಸಲ್ ಬಂದು 6 ಗಂಟೆಗೆ ಬಂದಿದ್ದು, 6:15 ಅಷ್ಟರಲ್ಲೇ ಅಡುಗೆ, ರಾತ್ರಿ ಅಡುಗೆ ಪೂರ್ತಿ ರೆಡಿ ಆಯಿತು. ಇನ್ನೊಂದು 10 ನಿಮಿಷ ಟೈಮಲ್ಲಿ ಹಿತೇಶ್ ಸಹ ಬರ್ತಾನೆ. ಅವನು ಬರ್ತಿದ್ದ ಹಾಗೆಯೇ ಒಂದು 10 ನಿಮಿಷ ಕಾಲು ಗಂಟೆ ಮತ್ತೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಓದ್ಸೋಕ್ಕೆ ಕೂರಿಸ್ತೀನಿ. ಅವನಿಗೆ ಈ ರೀತಿ ಸ್ಕೂಲಿಂದ ಏನು ರಿವಿಷನ್ ಕ್ವಶನ್ ಬ್ಯಾಂಕ್ ಹಾಗೆಯೇ ಬೇರೆ ಬೇರೆ ಕ್ವಶನ್ಸ್ದೆಲ್ಲ ಕೊಟ್ಟು ಕಳಿಸಿದ್ದಾರೆ, ಅದನ್ನೇ ಪ್ರಾಕ್ಟೀಸ್ ಮಾಡಿಸ್ಬಿಡ್ತೀನಿ. ಯಾಕೆಂದರೆ ಎಲ್ಲ ಚಾಪ್ಟರೂ ಆಲ್ಮೋಸ್ಟ್ ಅವನಿಗೆ ಪ್ರಾಕ್ಟೀಸ್ ಮಾಡಿಸಿರ್ತೀನಿ. ಮತ್ತೆ ಮತ್ತೆ ಚಾಪ್ಟರ್ನೇ ಓದಿಸ್ತಾ ಇದ್ದರೆ ಅವ್ರಿಗೂ ಟೈಮ್ ವೇಸ್ಟ್ ಆದಂಗೆ ಆಗುತ್ತೆ. ಹಿಂದಿನ ದಿನ ಎಕ್ಸಾಮು ನಮಗೆ ಪ್ರೆಷರ್ ಇಟ್ಟು ಯಾವ ರೀತಿ ಓದಿಸ್ತಾ ಇದ್ರು ಆ ರೀತಿ ನಾನು ಪೂರ್ತಿ ಪ್ರೆಷರೈಸ್ ಮಾಡಿ ಓದ್ಸೋಕ್ಕೆ ಹೋಗಲ್ಲ. ನೀನು ಮಾಡು, ಇದರಲ್ಲೇ ನಿಂಗೆ ಸುಮಾರು ಕ್ವಶನ್ಸ್ ಬರುತ್ತೆ, ಇದು ಬರಲಿಲ್ಲ ಅಂದ್ರೂ ಇದೇ ರೀತಿ ಬೇರೆ ಬೇರೆ ಕ್ವಶನ್ಸ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಇದನ್ನೇ ನಾನು ಮಾಡಿಸ್ತೀನಿ. ಸೊ ಯಾವುದನ್ನು ನನ್ನ ಹತ್ರ ಹೇಳಿಸ್ಕೊಳ್ಳಿಲ್ಲ, ನೀಟಾಗಿ ಮಾಡ್ದ ಅವನೇನೆ ಎಲ್ಲನೂ. ಸುಮಾರು 9:15 9:30 ಟೈಮ್ ಆಗಿತ್ತು. ನಾವಿಷ್ಟು ಲೇಟ್ ನೈಟ್ ಡಿನ್ನರ್ ಮಾಡೋದೇ ಕಡಿಮೆ. ಕೆಲವೊಂದು ದಿನ ಆಗಿಬಿಡುತ್ತೆ ಟೈಮು, ಏನು ಮಾಡೋದಕ್ಕಾಗೋದಿಲ್ಲ. ಸೊ ಅವನಿಗೆ ಓದಿಸಿ ಮುಗಿತಿದ್ದ ಹಾಗೆಯೇ ಇಲ್ಲಿ ಫಸ್ಟ್ ಅವನಿಗೇ ಅನ್ನ ಮತ್ತು ರಸಮೆಲ್ಲ ಅಂದರೆ ತಿಳಿಸಾರೆಲ್ಲ ಹಾಕಿ ಕಲಸಿ ಕೊಡ್ತಾ ಇದ್ದೀನಿ. ಅವ್ನ ಪಾಡಿಗೆ ಅವ್ನು ಊಟ ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನಾನು ಈ ಕಡೆ ಊಟ ಮಾಡ್ಕೋತೀನಿ. ಅವ್ನಿಗೆ ಇವಾಗೆಲ್ಲ ನಾನೇ ತಿನ್ನಿಸ್ಬೇಕು ಅಂತೆಲ್ಲ ಏನಿಲ್ಲ. ಮೊದಲು ತುಂಬ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಬೆಳಗಿನ ತಿಂಡಿನೂ ಅಷ್ಟೇ ನಾನೇ ತಿನ್ನಿಸ್ಬೇಕಾಗಿತ್ತು ಕೂತ್ಕೊಂಡು. ಇವಾಗ ಏನಿಲ್ಲ, ತಟ್ಟೆಗೆ ಹಾಕಿ ಕೊಟ್ಬಿಟ್ರೆ ಅವನೇ ಫುಲ್ಲು ತಿನ್ಕೋತಾನೆ. ಚಿಕ್ಕವನಿದ್ದಾಗ ತಿನ್ನಿಸ್ಬೇಕಾದ್ರೆ ಸುಮಾರು ಜನ ಯಾಕೆ ಇನ್ನೂ ತಿನ್ನಿಸ್ತಾ ಇದೆಯಾ ನೀನೇ, ಅವ್ನು ತಿನ್ನಲ್ವಾ ಅವ್ನು ತಿನ್ನಲ್ವಾ ಅಂತ ಹೇಳ್ತಾರೆ. ಆದರೆ ಮಕ್ಕಳು ಬೆಳೀತಾ ಬೆಳೀತಾ ಅವರೇ ಕಲಿತಾರೆ, ಅದನ್ನು ಯಾರೂ ತಿಳ್ಕೊಳ್ಳೋದೇ ಇಲ್ಲ, ಸುಮ್ಮನೆ ಕಮೆಂಟ್ ಹಾಕ್ತಾರೆ ಅಷ್ಟೇ. ಇವಾಗಲೂ ಒಂದೊಂದು ಸಲ ಅವ್ನು ತಿಂತಾಯಿದ್ರೆ ನನಗೊಂದೊಂದು ಸ್ವಲ್ಪ ಬೇಜಾರಾಗುತ್ತೆ, ಅಯ್ಯೋ ನನ್ನ ಹತ್ರ ತಿನ್ನಿಸ್ಕೊತಾನೆ ಇಲ್ವಲ್ಲ, ಅವನೇ ತಿಂತಾ ಇದ್ದಾನಲ್ಲ ಅಂತ. ಆ್ಯಂಡ್ ಇದು ಗುರುವಾರದ ಬೆಳಗಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ನಾನು 5:30 ಅಷ್ಟರಲ್ಲೇ ಎದ್ದುಬಿಡ್ತೀನಿ. ಎದ್ದು ಸ್ವಲ್ಪ ಫ್ರೆಶಪ್ ಆಗಿ ಮಾರ್ನಿಂಗ್ ವರ್ಕೌಟ್ ಡೈಲಿ ಸೈಕ್ಲಿಂಗಿಗೆ ಹೋಗ್ತೀನಲ್ವ, ಅದನ್ನೆಲ್ಲ ಮುಗಿಸಿ ಒಂದು ಹಾಫ್ ಆ್ಯನ್ ಅವರು 6:30 ಹಾಗೆ ಮನೆಗೆ ಬಂದು ಹಿತೇಶ್ನು ಸಹ ಎಬ್ಬಿಸಿ ಅವನಿಗೂ ಸ್ವಲ್ಪ ಹೊತ್ತು ಸ್ಕಿಪ್ಪಿಂಗ್ ಆಡಿಸ್ತಾರೆ ಪ್ರದೀಪು. ಯಾಕೆಂದರೆ ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿ ಮಕ್ಕಳಿಗೆ ಇರಲೇಬೇಕು, ಇಲ್ಲಾಂದರೆ ಬರೀ ಓದೋದ್ರಲ್ಲೂ ಕೂತ್ಕೊಂಡೇ ಇರ್ತಾರೆ, ಹೊರಗಡೆನೂ ಸೈಕ್ಲಿಂಗು ಆಡಲ್ಲ, ಯಾಕೆಂದರೆ ಇವಾಗ ಟೈಮ್ ಸಹ ಕಡಿಮೆ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಇದರಲ್ಲಾದ್ರೂ ಒಂದು ಸ್ವಲ್ಪ ಬಾಡಿಗೆ ಎಕ್ಸಸೈಸ್ ಆದಂಗೆ ಆಗಲಿ ಅಂತ ಎದ್ದು ಒಂದು 10 ನಿಮಿಷ ಟೈಮ್ ಒಳಗಡೆ ಅವನು ಒಂದು ಸ್ವಲ್ಪ ಸ್ಕಿಪ್ಪಿಂಗ್ ಎಲ್ಲ ಆಡಿ ಕೂತ್ಕೋತಾನೆ. ಬೆಳಗಿನ ತಿಂಡಿಗೆ ನಾನು ಚಪಾತಿ ಹಾಗೆಯೇ ಟೊಮ್ಯಾಟೊ ಗೊಜ್ಜು ಮಾಡಿದ್ದೆ. ಇಲ್ಲಿ ಸ್ನ್ಯಾಕ್ಸಿಗೆ ಆ್ಯಪಲ್ ಕಟ್ ಮಾಡ್ತಾಯಿದ್ದೆ, ಬಟ್ ಅವನು ಆ್ಯಪಲ್ ಬೇಡ ನನಗೆ ಡ್ರೈ ಫ್ರೂಟ್ಸ್ ಹಾಕು ಅಂತ ಅನ್ನ. ಸೊ ಮಖಾನ ಜೊತೆಗೆ ಮಿಕ್ಕಿ ಡ್ರೈ ಫ್ರೂಟ್ಸ್ನ ಹಾಕ್ತೀನಿ ಅಂತ ಹೇಳಿದೆ. ಮಖಾನದು ಸ್ವಲ್ಪ ಮಸಾಲೆ ಎಲ್ಲ ಮಾಡಿ ಹಾಕಿ ಹೋದ ಸಲ ಹಾಕ್ಕೊಟ್ಟಿದ್ರಲ್ಲ ಆ ಥರ ಅಂತ. ಸೊ ಇಲ್ಲಿ ಮಖಾನದು ಮಸಾಲ ಇದಕ್ಕೆ ಒಂದು ಸ್ವಲ್ಪ ಹುರ್ಕೊಂಡು ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಅದಕ್ಕೊಂದು ಸ್ವಲ್ಪ ಉಪ್ಪು, ಕರಿಬೇವಿನ ಪೌಡರು, ಒಂದು ಸ್ವಲ್ಪನೇ ಸ್ವಲ್ಪ ಖಾರದ ಪುಡಿನ ಹಾಕಿ ಹುರಿದಿರೋಂಥ ಮಖಾನ ಹಾಕಿ ಜಸ್ಟ್ ಫ್ರೈ ಮಾಡೋದು ಅಷ್ಟೇ. ತುಂಬಾ ಟೇಸ್ಟಿಯಾಗಿರುತ್ತೆ ಇದಂತೂ. ಗರುಮ್ ಗರುಮ್ ಆಗಿ ಬಾಯಿಗೆ ಹಾಕ್ತಿದ್ದಾಗೇ ಸಖತ್ ಟೇಸ್ಟ್ ಕೊಡುತ್ತೆ. ಸೊ ಅದನ್ನು ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಟೆ, ಅದೊಂದು ಸ್ವಲ್ಪ ತಣ್ಣಗಾದ ನಂತರ ಬಾಕ್ಸಿಗೆ ಹಾಕೋಣ ಅಂತ. ಆ್ಯಂಡ್ ಬೆಳಗ್ಗೆ ತಿಂಡಿಗೆ ಚಪಾತಿ ಜೊತೆ ನಾನು ಟೊಮ್ಯಾಟೊ ಗೊಜ್ಜನ್ನ ಮಾಡಿದ್ದೆ. ಸೊ ಅದನ್ನು ಸಹ ಇಲ್ಲಿ ಲಂಚ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆ ಕ್ಯಾಪ್ಸಿಕಮ್ ಆಲೂಗೆಡ್ಡೆದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಅವನು ಎಗೇನ್ ಮಕ್ಕಳು ಏನು ಇಷ್ಟಪಡ್ತಾರೆ ಅದನ್ನೇ ನಾವು ಮಾಡಬೇಕು ಅಲ್ವಾ, ಟೊಮ್ಯಾಟೊ ಗೊಜ್ಜು ಮಾಡು ಅಂತ. ಅವನಿಗೆ ತುಂಬ ಇಷ್ಟ ಟೊಮ್ಯಾಟೊ ಗೊಜ್ಜು. ಸೊ ಹಾಗಾಗಿ ಟೊಮ್ಯಾಟೊ ಗೊಜ್ಜನ್ನ ಇಲ್ಲಿ ಪ್ರಿಪೇರ್ ಮಾಡಿ ಚಪಾತಿ ಜೊತೆಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಮಖಾನ ಅಂದರೆ ಲೋಟಸ್ ಸೀಡ್ಸ್ ಅಂತೂ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗಂಥೇಳಿ ತುಂಬ ಜಾಸ್ತಿನೂ ತಿನ್ನಬಾರ್ದು ಇದು. ವಾರದಲ್ಲಿ ಈ ರೀತಿ ಒಂದು 2 ಸಲ ಪ್ಯಾಕ್ ಮಾಡಿ ಕಳಿಸ್ತೀನಿ ಅಷ್ಟೇ. ದಿನದಲ್ಲಿ ಏನು ಪೂರ್ತಿ ಕೊಡೋದಕ್ಕೆ ಹೋಗೋದಿಲ್ಲ ನಾನು. ತಿಂಡಿ ಎಲ್ಲ ಆಗ್ತಿದ್ದ ಹಾಗೆಯೇ ಮನೆ ಕೆಲಸ ಎಲ್ಲ ಮುಗಿಸಿ ಎಗೇನ್ ಇಲ್ಲಿ ಲಂಚ್ ಪ್ರಿಪ್ರೇಷನ್ಗೆ ಬಂದಿದ್ದೀನಿ. ಹಿಂದಿನ ದಿನ ರಾತ್ರಿ ಮಿಕ್ಕಿದಂಥ ಸಾಂಬಾರು ಅಂದರೆ ತಿಳಿಸಾರು ಏನು ಮಾಡಿದ್ನಲ್ಲ ಅದು ಒಂದು ಹೊತ್ತಿಗೆ ಆಗೋಷ್ಟಿತ್ತು, ಅಂದರೆ ನನಗೆ ಮತ್ತು ಪ್ರದೀಪ್ಗೆ. ಸೊ ಅದ್ರ ಜೊತೆಗೆ ಯಾವುದಾದ್ರೂ ಒಂದು ತರಕಾರಿ ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಸೀಮೆ ಬದನೆಕಾಯಿನ ಸಿಪ್ಪೆ ಎಲ್ಲ ತೆಗೆದು ಒಳಗಡೆ ಬೀಜ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಪಲ್ಯನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಅಗೇನ್ ಸೀಮೆ ಬದನೆಕಾಯಿ ಬೇಗನೆ ಬೆಂದೋಗ್ಬಿಡುತ್ತೆ. ತುಂಬ ಏನು ಅದನ್ನು ಎಕ್ಸ್ಟ್ರಾ ಸ್ಟೀಮ್ ಕುಕ್ ಮಾಡಿ ಬೇಯಿಸಿ ಆಮೇಲೆ ಒಗ್ಗರಣೆ ಮಾಡಬೇಕು ಅಂತೇನಿಲ್ಲ. ಡೈರೆಕ್ಟ್ ಒಗ್ಗರಣೆಯಲ್ಲೇ ಒಂದು 2-3 ನಿಮಿಷ ಲೋ ಫ್ಲೇಮ್ನಲ್ಲಿ ಬಿಟ್ಬಿಟ್ರೆ ಅದು ಚೆನ್ನಾಗಿ ಕುಕ್ ಆಗಿಬಿಡುತ್ತೆ. ಇಲ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಇಂಗು, ಹಸಿರು ಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿನ ಹಾಕಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದಂಥ ಸೀಮೆ ಬದನೆಕಾಯಿನ ಹಾಕಿ ಇದಕ್ಕೂ ಒಂದು ಕಾಲು ಚಮಚ ಕರಿಬೇವಿನ ಪುಡಿ, ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5ರಿಂದ 7 ನಿಮಿಷ ಅದು ಚೆನ್ನಾಗಿ ಬೇಯೋವರೆಗೆ ಬಿಟ್ಬಿಟ್ರೆ ಆಯಿತು, ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಅದು. ಅಷ್ಟರಲ್ಲಿ ನಾನಿಲ್ಲಿ ರೈಸ್ಗೆ ಬಸ್ತು ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ರೈಸ್ನ ಮಾಡಿ ಇಟ್ಟಿದ್ದೆ. ಬಸ್ತು ಅನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ. ಕೆಲವು ಒಮ್ಮೊಮ್ಮೆ ಮಾಡ್ತೀನಿ ಅಷ್ಟೇ, ಪ್ರತಿದಿನ ಕುಕ್ಕರ್ಗೆ ಹಾಕಬೇಕು ಅಂತೇನಿಲ್ಲ.
ಒಮ್ಮೊಮ್ಮೆ ಹಿಂದಿನ ದಿನ ಕುಕ್ಕರ್ ಏನಾದರೂ ಬೆಳಗಿಲ್ಲ ಅಂತಂದರೆ, ಬೆಳಗಕ್ಕೆ ಟೈಮ್ ಸಿಕ್ಕದೆ ಇದ್ದಾಗ್ಲೂ ಈ ರೀತಿ ಬಸ್ತೆ ಮಾಡಿಬಿಡ್ತೀನಿ ಅನ್ನ. ಇವತ್ತು ಹಾಗೇ ಆಗಿದ್ದು, ಕುಕ್ಕರ್ ಬೆಳಗಿಲ್ಲ ಅಂತ ನಾನು ಬಸ್ತು ಮಾಡಿದೆ ಅನ್ನನ. ಇಲ್ಲಿ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ, ಅಂದರೆ ಸಾಫ್ಟ್ ಆಗಿದೆ. ಒಂದು ಸ್ವಲ್ಪ ಇಲ್ಲಿ ಒಂದು ಸ್ಪೂನಿನ ಸಹಾಯದಿಂದ ಕಟ್ ಮಾಡಿದ್ರೆ ಈಸಿಯಾಗಿ ಕಟ್ ಆಗುತ್ತೆ ಅದು. ಅಷ್ಟು ಬೆಂದರೆ ಸಾಕು. ಫೈನಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಿದ್ರೆ ಪಲ್ಯನೂ ಸಹ ಊಟದ ಜೊತೆ ರೆಡಿನೇ ಆಗೋಯ್ತು. ತುಂಬಾ ಚೆನ್ನಾಗಿರುತ್ತೆ. ಬೇರೆ ಎಕ್ಸ್ಟ್ರಾ ಏನೂ ಬೇಡ. ಬೇಕಂದರೆ ನೀವು ಹುಳಿ ಅಂಶ ಇಷ್ಟಪಡೋರಾದರೆ ಲಾಸ್ಟಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನ ಹಿಂಡ್ಕೋಬೋದು ಪಲ್ಯಕ್ಕೆ. ಆದರೆ ಅಷ್ಟೊಂದೇನು ನಮಗಿಷ್ಟ ಆಗಲ್ಲ ಹುಳಿ ಅಂಶ, ಹಾಗಾಗಿ ನಾನು ಹಾಕಲಿಲ್ಲ. ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ ನಾನು ಇನ್ನೇನು ಊಟಕ್ಕೆ ಕೂತ್ಕೋಬೇಕು ಅಂತ ಇದ್ದೆ. ಅಷ್ಟರಲ್ಲಿ ಪ್ರದೀಪ್ ಸಹ ಲಂಚಿಗೆ ಬಂದರು. ಆದರೆ ಅವರು ಬರ್ತಿದ್ದ ಹಾಗೆಯೇ, ನಮ್ಮ ಮನೆಗಳಲ್ಲಿ ಗಿಡಗಳು ಜಾಸ್ತಿನೇ ಇಟ್ಟಿದ್ದೀನಿ ಅಲ್ವಾ, ಆ್ಯಂಡ್ ಇತ್ತೀಚೆಗೆ ಸ್ವಲ್ಪ ಮಳೆ ಜಾಸ್ತಿ ಬಂದು ಸ್ವಲ್ಪ ಸ್ವಲ್ಪ ಎಲ್ಲ ಗಿಡಗಳು ಹಾಳಾಗಿದೆ. ಅದಕ್ಕೆ ಹೊಸ ಮಣ್ಣು ಹಾಗೆ ಗೊಬ್ಬರನೆಲ್ಲ ಮಿಕ್ಸ್ ಮಾಡಿ ತುಂಬಿಸೋಣ, ಹಾಗೆ ಇನ್ನೊಂದು ಸ್ವಲ್ಪ ಗಿಡಗಳನ್ನೆಲ್ಲ ತಂದು ಹಾಕೋಣ ಅಂತ ಅಂದ್ಬಿಟ್ಟು ಒಂದು ಲೋಡ್ ಆಗೋಷ್ಟು ಮಣ್ಣನ್ನು ತರಿಸಿ ಹಾಕ್ತಾಯಿದ್ರು ಪ್ರದೀಪು. ಅದನ್ನು ಒಂದು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಸೊ ಈ ವೀಕೆಂಡ್ ನಮ್ಮ ಕೆಲಸ ಬರೀ ಗಾರ್ಡ್ನಿಂಗೇ ಆಗುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ಏನೇನು ತಿಳಿಸಾರು ಹಾಗೆಯೇ ಏನೇನು ಕುಕ್ ಮಾಡಿದೆ ಎಲ್ಲವನ್ನೂ ಸಹ ಈ ವ್ಲಾಗ್ನಲ್ಲಿ ತೋರಿಸಿದ್ದೀನಿ. ಇನ್ನು ಮತ್ತಷ್ಟು ಈ ರೀತಿ ವ್ಲಾಗ್ಸ್ನ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್.